S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಶಕ್ತಿ ಯೋಜನೆಯಲ್ಲಿ ಐದು ನೂರು ಕೋಟಿ ಮಹಿಳೆಯರು ಉಚಿತ ಪ್ರಯಾಣ, ಸಿಹಿ ಹಂಚಿದ ಬಸನಗೌಡ ಬಾದರ್ಲಿ ಮತ್ತು ಬಾಬುಗೌಡ ಬಾದರ್ಲಿ. ಕೆಪಿಆರ್ಎಸ್ ಸಂಘಟನೆ ಅಡಿ ನರೇಗಾ ಕಾರ್ಮಿಕರಿಂದ ಪ್ರತಿಭಟನೆ. ಭಜರಂಗ ದಳದ ಕಾರ್ಯಕರ್ತರ ಮೇಲೆ ಹಲ್ಲೆ ಖಂಡಿಸಿ ಇಂದು ಪ್ರತಿಭಟನೆ. ಭತ್ತದಲ್ಲಿ ನರ್ಚರ್ ಫಾರ್ಮ್ನ ಆಧುನಿಕ ತೇವ ಶುಷ್ಕ ಜಲ ನಿರ್ವಹಣಾ ವಿಧಾನ ಎಡಬ್ಲ್ಯೂಡಿ ಪ್ರಾರಂಭ. ನಗರಕ್ಕೆ ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆರೆ ನಿರ್ಮಾಣಕ್ಕೆ ಸಚಿವ ರಹೀಂ ಖಾನರಿಂದ ಶಂಕುಸ್ಥಾಪನೆ.
ವಾರ್ತೆಗಳ ವಿವರ. ಇಂದು ಎಂ ಎಲ್ ಸಿ ಬಸನಗೌಡ ಬಾದರ್ಲಿ ಅವರು ಹಾಗೂ ಸಿಂಧನೂರು ಪ್ರಾಧಿಕಾರದ ಅಧ್ಯಕ್ಷರಾದ ಬಾಬುಗೌಡ ಬಾದರ್ಲಿ ಅವರು ಬಸ್ ನಿಲ್ದಾಣಕ್ಕೆ ಪ್ರತ್ಯೇಕವಾಗಿ ಭೇಟಿ ನೀಡಿ ಶಕ್ತಿ ಯೋಜನೆಯಡಿಯಲ್ಲಿ ಐದುನೂರು ಕೋಟಿ ಮಹಿಳೆಯರು ಈ ಗ್ಯಾರಂಟಿಯ ಸದುಪಯೋಗಪಡಿಸಿಕೊಂಡ ಹಿನ್ನೆಲೆಯಲ್ಲಿ ಪ್ರಯಾಣಿಕರಿಗೆ ಸಿಹಿ ಹಂಚಿ ಕಾಂಗ್ರೆಸ್ ಸಾಧನೆಗಳ ಕುರಿತು ಮಾತನಾಡಿದರು.
ಎಂಎಲ್ಸಿ ಬಸನಗೌಡ ಬಾದರ್ಲಿ ಕಾರ್ಯಕ್ರಮದಲ್ಲಿ ಮಾತನಾಡಿ, ನುಡಿದಂತೆ ನಡೆದ ಏಕೈಕ ಸರ್ಕಾರ ರಾಜ್ಯದ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷೆಯ ಐದು ಯೋಜನೆಯಲ್ಲಿ ಒಂದಾದ ಶಕ್ತಿ ಯೋಜನೆ ಅಡಿಯಲ್ಲಿ ರಾಜ್ಯದಾದ್ಯಂತ ಐದು ನೂರು ಕೋಟಿ ಮಹಿಳೆಯರು ಉಚಿತ ಪ್ರಯಾಣ ಮಾಡಿ ಸದುಪಯೋಗ ಪಡೆದುಕೊಂಡಿದ್ದಾರೆ. ಇದು ಕಾಂಗ್ರೆಸ್ ಸಾಧನೆ ಎಂದರು. ನಂತರ ಪ್ರತ್ಯೇಕವಾಗಿ ತಮ್ಮ ಕಾರ್ಯಕರ್ತರೊಂದಿಗೆ ಆಗಮಿಸಿದ ನೂತನ ಪ್ರಾಧಿಕಾರದ ಅಧ್ಯಕ್ಷರಾದ ಬಾಬುಗೌಡ ಬಾದರ್ಲಿಯವರು ರಾಜ್ಯ ಸರ್ಕಾರ ಜಾರಿ ಮಾಡಿದ ಪಂಚ ಗ್ಯಾರಂಟಿ ಯೋಜನೆಗಳ ಕುರಿತು ಮಾತನಾಡಿ, ದೇಶದಲ್ಲಿ ನುಡಿದಂತೆ ನಡೆದ ಮೊದಲ ಸರ್ಕಾರವೆಂದರೆ ಅದುವೇ ನಮ್ಮ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ರಾಜ್ಯದ ಸಮಗ್ರ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿ ಮಾಡುತ್ತಿದ್ದಾರೆ ಎಂದರು. ಎಂಎಲ್ಸಿ ಬಸನಗೌಡ ಬಾದರ್ಲಿ ಅವರೊಂದಿಗೆ depot manager Honnappa, doctor Nagaveni S Patil, Honnanagouda Belagurki, Sharanayya Swami Kote, Habib Yusuf, Ramalingareddy, Khaja Hussain, Sanganagouda ಸೇರಿದಂತೆ ಅನೇಕರಿದ್ದರು. ಪ್ರಾಧಿಕಾರದ ಅಧ್ಯಕ್ಷರಾದ ಬಾಬುಗೌಡ ಬಾದರ್ಲಿ ಅವರೊಂದಿಗೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ವೈ ಅನಿಲ್ ಕುಮಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಬಸವರಾಜ ಹಿರೇಗೌಡರ್, ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದ ಕಾಜಿ ಮಲ್ಲಿಕ್, ಗ್ಯಾರಂಟಿ ಸಮಿತಿ ಸದಸ್ಯರಾದ ಪದ್ದಮ್ಮ, ಸುರೇಂದ್ರ, ಅಸ್ಲಾಮಪಾಶ್, ದೇವರಾಜ್, ಜಡಿಯಪ್ಪ, ಭೀಮಣ್ಣ ಸೇರಿದಂತೆ ಬಸ್ ನಿಲ್ದಾಣದ ಸಿಬ್ಬಂದಿಗಳು ಇದ್ದರು.
ಮುನ್ನೂರ ಎಪ್ಪತ್ತು ರೂಪಾಯಿ ಕೂಲಿ ನೀಡಬೇಕು. ಎರಡು ಸಾರಿ ಫೋಟೋ ತೆಗೆಯುವ ಸಂದರ್ಭದಲ್ಲಿ ಆಗುತ್ತಿರುವ ಗೊಂದಲ ನಿವಾರಿಸಬೇಕು. ಸಾಲಗುಂದ ಸರ್ಕಾರಿ ಆಸ್ಪತ್ರೆಗೆ ಖಾಯಂ ವೈದ್ಯರ ನೇಮಕ, ಕಲ್ಲೂರು ಗ್ರಾಮದ ಸ್ಮಶಾನಕ್ಕೆ ದಾರಿ ಬೇಕು, ಕಾಯಕ ಬಂಧುಗಳಿಗೆ ಕಾರ್ಡ್ ವಿತರಿಸಿ ಮತ್ತು ಪ್ರೋತ್ಸಾಹ ಹಣ ಜಾರಿ ಮಾಡಬೇಕು. ಹೀಗೆ ತಮ್ಮ ಸಮಸ್ಯೆಗಳು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ಜನವಾದಿ ಮಹಿಳಾ ಸಂಘಟನೆ ನೇತೃತ್ವದಲ್ಲಿ ಇಂದು ತಾಲೂಕಾ ಪಂಚಾಯತ್ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ನಗರದ ಪ್ರವಾಸಿ ಮಂದಿರದಿಂದ ಪ್ರಾರಂಭವಾದ ಮೆರವಣಿಗೆ ತಾಲೂಕಾ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಕೆಪಿಆರ್ಎಸ್ನ ಬಸವಂತರಾಯಗೌಡ ಕಲ್ಲೂರು ಮಾತನಾಡಿ, ನಾವು ಕೆಲಸ ಮಾಡಲು ರೆಡಿ ಇದ್ದೇವೆ, ನಮ್ಮಿಂದ ಸರಿಯಾಗಿ ಕೆಲಸ ತೆಗೆದುಕೊಳ್ಳಿ, ನಮಗೆ ಪೂರ್ಣ ಕೂಲಿ ಮುನ್ನೂರ ಎಪ್ಪತ್ತು ಹಾಕಿ, ಮೊದಲ ಬಾರಿ ಫೋಟೋ ತೆಗೆದಾಗ ಇದ್ದವರಲ್ಲಿ ಎರಡನೇ ಬಾರಿ ಒಬ್ಬಿಬ್ಬರು ಇಲ್ಲದೆ ಇದ್ದರೆ ಎಲ್ಲರಿಗೆ ಜೀರೋ ಮಾಡುವುದು ಯಾವ ನ್ಯಾಯ? ಯಾರು ಇಲ್ಲ ಅವರ ಕೂಲಿ ಕಟ್ ಮಾಡಿ ಎಲ್ಲರಿಗೂ ಕೂಲಿ ಇಲ್ಲ ಅಂದರೆ ಹೇಗೆ? ಕಲ್ಲೂರಿನಲ್ಲಿ ಸ್ಮಶಾನಕ್ಕೆ ಹೋಗಲು ದಾರಿ ಇಲ್ಲ, ಎಷ್ಟು ಬಾರಿ ಹೇಳಿದರೂ ಮಾಡಿಕೊಟ್ಟಿಲ್ಲ. ಸಾಲ್ಗುಂದದಲ್ಲಿ ನಿನ್ನೆ ಒಬ್ಬ ಯುವಕ ಲೋ ಬಿಪಿಯಿಂದ ಮೃತಪಟ್ಟ. ಒಂದು ವೇಳೆ ವೈದ್ಯರು ಆ ವೇಳೆಯಲ್ಲಿ ಇದ್ದಿದ್ದರೆ ಯುವಕ ಬದುಕಬಹುದಾಗಿತ್ತು. ಈ ಎಲ್ಲ ಸಮಸ್ಯೆಗೆ ನಮಗೆ ಪರಿಹಾರ ಬೇಕು ಎಂದರು. ನಂತರ ಮಾತನಾಡಿದ ಜಿಲ್ಲಾ ಕಾರ್ಯದರ್ಶಿ ನರಸಣ್ಣ ನಾಯಕ್, ತಮ್ಮ ತಾಲೂಕಿನಲ್ಲಿ ನರೇಗಾ ಯೋಜನೆ ಜಾರಿ ಸಂದರ್ಭದಲ್ಲಿ ತಾವು ಹೇಗೆ ಸಂಘಟನೆ ಮೂಲಕ ಕಾರ್ಯನಿರ್ವಹಿಸುತ್ತೇವೆ ಮತ್ತು ನರೇಗಾ ಕಾನೂನು ಏನು ಹೇಳುತ್ತದೆ ಎನ್ನುವ ಕುರಿತು ತಿಳಿಸಿದರು. ಜೆಎಂಎಸ್ ವರಲಕ್ಷ್ಮಿಯವರು ಸಮಸ್ಯೆ ಈಡೇರಿಸಲು ಒತ್ತಾಯಿಸಿದರು. ಕೆಲಸ ಮಾಡುವಲ್ಲಿ ಬಂದು ನೀವು ನೂರು ಸಲ ಫೋಟೋ ತೆಗೆಯಿರಿ, ನಮಗೇನು ತೊಂದರೆ ಇಲ್ಲ. ಆದರೆ ಎರಡನೇ ಫೋಟೋದಲ್ಲಿ ಒಬ್ಬರೂ ಇಲ್ಲ ಅಂದರೆ ಎಲ್ಲರದು ಜೀರೋ ಅಂದರೆ ನಾವು ಇನ್ನು ಮುಂದೆ ಕೇಳೋದಿಲ್ಲ. ಈ ರೀತಿ ಎಲ್ಲಿ ಕಾನೂನು ಐತಿ ತೋರಿಸಿ. ಸ್ಮಶಾನಕ್ಕೂ ದಾರಿ ಕೇಳುವ ಸ್ಥಿತಿ ನಮಗೆ ಬಂದೈತಿ. ಇದು ಎಂಥ ದುರ್ಗತಿ ಅಂತೀನಿ. ಸತ್ತವರನ್ನು ಹೊತ್ತುಕೊಂಡು ಹೋಗಲು ದಾರಿ ಇಲ್ಲ ಅಂದರೆ ಹ್ಯಾಂಗ? ಆಸ್ಪತ್ರೆ ಐತಿ, ಡಾಕ್ಟರ್ ಸರಿಯಾಗಿ ಎಲ್ಲ ದಿನ ಇರೋದಿಲ್ಲ, ಇರೋ ಹಂಗ ಮಾಡ್ರಿ ಅನ್ನುವುದು ಎಸ್ ದೇವೇಂದ್ರಗೌಡರ ಮಾತಾಗಿತ್ತು. ಮನವಿ ಸ್ವೀಕರಿಸಿ ಮಾತನಾಡಿದ ಅಧಿಕಾರಿ ಅಮರಗುಂಡಪ್ಪ, ತಮ್ಮ ಸಂಬಂಧಿಸಿದ ಪಿಡಿಒಗಳನ್ನು ಕರೆಸಿ ಸಭೆ ಮಾಡುತ್ತೇವೆ, ಅಂದು ನಿಮಗೂ ತಿಳಿಸುತ್ತೇವೆ ಮತ್ತು ನರೇಗಾ ಕುರಿತು ಡಾಕ್ಯುಮೆಂಟ್ ಕೂಡ ನಿಮಗೆ ನೀಡುತ್ತೇವೆ. ಫೋಟೋ ಕುರಿತು ಸಮಸ್ಯೆ ಇತ್ಯರ್ಥಕ್ಕೆ ಮೇಲಾಧಿಕಾರಿಗಳ ಜೊತೆಗೆ ಈ ಕುರಿತು ಮಾತನಾಡುತ್ತೇನೆ ಎಂದು ಹೇಳಿದರು. ಸಾಲ್ಗುಂದ ಗ್ರಾಮದ ವೈದ್ಯರ ಸಮಸ್ಯೆ ಒಂದು ವಾರದೊಳಗೆ ಈಡೇರಿಸುವುದಾಗಿ ತಾಲೂಕಾ ಅಧಿಕಾರಿ ಐನಗೌಡ ಮನವಿಗೆ ಉತ್ತರಿಸಿದರು. ಈ ಸಂದರ್ಭದಲ್ಲಿ ವಿರೂಪಾಕ್ಷಗೌಡ ಕಲ್ಲೂರ್, ನಾಗೇಶಗೌಡ ಕಲ್ಲೂರ್, ಶಕುಂತಲಾ ಪಾಟೀಲ್, ಗೇಸು ಗರೀಬ್, ಅಳ್ಳಪ್ಪ, ಯಂಕಪ್ಪ ಕೆಂಗಲ್, ಆದನಗೌಡ, ಎಂ ಗೋಪಾಲಕೃಷ್ಣ, ಶಶಿಕಲಾ ಬೂತಲ್ದಿನ್ನಿ, ರೇಣುಕಮ್ಮ, ನಾಗಮ್ಮ, ದೇವಮ್ಮ, ನಾಗರತ್ನ ಸೇರಿದಂತೆ ಕಲ್ಲೂರು, ಬೂತಲ್ದಿನ್ನಿ, ಪಗಡದಿನ್ನಿ, ಮುಳ್ಳೂರು ಗ್ರಾಮದ ನರೇಗಾ ಮೇಟಿ ಹಾಗೂ ನೂರಾರು ಕಾರ್ಮಿಕರು ಇದ್ದರು.
ಮತ್ತು ಕಲ್ಲೂರು ರೈತ ಕೂಲಿಕಾರರು, ಸಾಲಗುಂದ ಕೂಲಿಕಾರರು ಮತ್ತು ಮಲ್ಲಾಪುರ ಭೂತಲ್ದಿನಿಯ ಕೂಲಿಕಾರರು ಮತ್ತು ರೈತರು ಮತ್ತು ಇನ್ನಿತರ ಗ್ರಾಮದ ರೈತರು ನಾವು ಬಂದಿವಿ. ಬಂದಿರ್ತಕ್ಕಂಥ ಉದ್ದೇಶ, ಆಮೇಲೆ ನಿಮ್ಮೆಲ್ಲರ ಪರವಾಗಿ, ನಮ್ಮ ಸಿಂಧನೂರು ತಾಲೂಕಿನ ನಿಮ್ಮೆಲ್ಲರ ಪರವಾಗಿ ರಾಯಚೂರು ಜಿಲ್ಲೆಯಿಂದ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ ಆಗಿರುವಂತಹ ನರಸಣ್ಣ ನಾಯಕ ಅವರು ದೇವರು.
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಬಜರಂಗ ದಳದ ಕಾರ್ಯಕರ್ತರ ಮೇಲೆ ಗೋವುಗಳ ಮಾರಾಟದ ವಿಚಾರವಾಗಿ ಹಿಂದೆ ಗಲಾಟೆಯಾಗಿ ಹಲ್ಲೆ ಆಗಿರುವ ಘಟನೆ ಖಂಡಿಸಿ ಇಂದು ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು.
ಈ ಪ್ರತಿಭಟನೆಯಲ್ಲಿ ಬಂಗಾರಿ ಕ್ಯಾಂಪಿನ ಸದಾನಂದ ಶರಣರು ಮಾತನಾಡಿ, ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಕಾರ್ಯಕರ್ತರ ಮೇಲೆ ಹಲ್ಲೆ ನಡೆದಿರುವುದು ಅತ್ಯಂತ ಖಂಡನೀಯ. ಗೋಮಾತೆಯು ಹಿಂದೂಗಳಿಗೆ ಪವಿತ್ರವಾಗಿದ್ದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿ ಮಾಡಿದ್ದು, ಸಂಬಂಧಿಸಿದ ಅಧಿಕಾರಿಗಳು ಈ ಕಾಯ್ದೆಯನ್ನು ಅಚ್ಚುಕಟ್ಟಾಗಿ ಜಾರಿ ಮಾಡಬೇಕು, ಅಂದಾಗ ಮಾತ್ರ ಗೋರಕ್ಷಣೆ ಸಾಧ್ಯವೆಂದು ಅಭಿಪ್ರಾಯಪಟ್ಟರು. ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಗೋಮಾತೆ ರಕ್ಷಣೆಗೆ ನಮ್ಮ ಸಾವನ್ನು ಬೆನ್ನಿಗೆ ಕಟ್ಟಿಕೊಂಡು ನಿಂತಿದ್ದೇವೆ. ಗೋ ಹತ್ಯೆ ನಿಷೇಧ ಕಾಯ್ದೆ ಜಾರಿ ಇದ್ದರೂ ಕೂಡ ಕ್ರಮಬದ್ಧವಾಗಿ ಜಾರಿಗೆ ಬರುತ್ತಿಲ್ಲ. ಬಜರಂಗದಳ ಕಾರ್ಯಕರ್ತರು ಮೊನ್ನೆ ನಡೆದ ಘಟನೆಯಲ್ಲಿ ಗೋ ರಕ್ಷಣೆಗೆ ನಾವು ಐದು ಜನ ಹೋಗಿದ್ವಿ, ಆದರೆ ಗೋ ಹಂತಕರು ಐದು ನೂರು ಜನ ಬಂದಿದ್ದರು. ಇದರರ್ಥ ನಾವು ಒಬ್ಬರಿಗೆ ನೂರು ಜನ ಸಮ.
ನಾವು ಯಾವುದೇ ಕೇಸ್ ಹಲ್ಲೆಗೆ ಹೆದರುವುದಿಲ್ಲ ಎಂದು ಬಜರಂಗ ದಳದ ಜಿಲ್ಲಾ ಸಂಚಾಲಕ ಎಚ್ ಕೆ ಪವಾರ್ ಉದ್ಗಾರ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ವೀರನಗೌಡ ಲೆಕ್ಕಿಹಾಳ್, ಸಿಂಧನೂರು ನಗರ ಘಟಕದ ಅಧ್ಯಕ್ಷ ಸಿದ್ದರಾಮೇಶ್ ಮನ್ನಾಪುರ್, ಜೆಡಿಎಸ್ ನಗರ ಘಟಕದ ಅಧ್ಯಕ್ಷ ರವಿ ಪನ್ನೂರ್, ಸಿಂಧನೂರು ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ಗ್ರಾಮೀಣ ಮಂಡಲ ಅಧ್ಯಕ್ಷ ಯಂಕೋಬ್ ರಾಮತ್ನಾಳ್, ಬಸವರಾಜ್ ಸಾಲ್ಗುಂದ, ಮನೋಹರ್, ಲಿಂಗರಾಜ್, ಅಕ್ಷಯ್ ಸೇರಿದಂತೆ ಹಲವರು ತಹಶೀಲ್ದಾರರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಗೋರಕ್ಷಕರ ವಿರುದ್ಧ ನಡೆದಂತ ಹಲ್ಲೆ ಪ್ರಕರಣ ಈಗಾಗಲೇ ಪ್ರಕರಣ ಕೂಡ ದಾಖಲಾಗಿ ಅದರಲ್ಲಿ ಸ್ವಲ್ಪ ಜನರನ್ನ ಅರೆಸ್ಟ್ ಮಾಡ್ಕೂ ಮಾಡಿದ್ದಾರೆ. ಈಗಾಗಲೇ ನಾವು ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸೋದಿಷ್ಟೇ, ಇಲ್ಲಿ ಪ್ರತಿ ವಾರ ಪ್ರತಿದಿನ ಈ ಅಕ್ರಮ ಗೋ ಸಾಗಾಣಿಕೆ ಸಿಂಧನೂರು ನಗರದಲ್ಲಿ ಬಹಳ ನಡೀತಾ ಇರ್ತಕ್ಕಂಥದ್ದು ನಾವೆಲ್ಲ ಕಾಣ್ತಾ ಇದ್ದೀವಿ. ಈಗಾಗಲೇ ಹಿಂದೆ ಕೂಡ ಇದರ ವಿರುದ್ಧ ಪ್ರಕರಣ ದಾಖಲಿಸಿದ್ದು ಕೂಡ ಒಂದು ಇತಿಹಾಸ ಇದೆ. ಅಷ್ಟಾಗಿ ಕೂಡ ಆ ಪ್ರಕರಣ ದಾಖಲಾಗಿ ಸ್ವಲ್ಪ ದಿನ ಮಾತ್ರ ಅದನ್ನ ನಿಲ್ಲಿಸಿ ಮತ್ತೆ ಅದೇ ಚಾಳಿಯನ್ನ ಮುಂದುವರಿಸಿರ್ತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಇಲ್ಲಿ ಸಿಂಧನೂರಿನಲ್ಲಿ ಬಹಳ ಜಾನುವಾರುಗಳ ಒಂದು ದೊಡ್ಡ ಸಂತೆನ ನಡೆಯುತ್ತೆ. ಅದು ಒಂದು ಎರಡು ಮೂರು ದಿನಗಳ ಕಾಲ ನಿರಂತರವಾಗಿ ವಾರದಲ್ಲಿ ನಡೆಯೋದ್ರಿಂದ ಅದನ್ನೇ ಒಂದು ಬಂಡವಾಳ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಕೆಲವು ಗೋ ಹಂತಕರು ಆ ಗೋವುಗಳನ್ನ ಒಂದು ಯಾವುದೋ ಒಂದು ಹೊಸ ಬಡಾವಣೆಯಲ್ಲಿ ಆ ಬಡಾವಣೆಯಲ್ಲಿ ತೆಗೆದುಕೊಂಡು ಹೋಗಿ ವ್ಯಾಪಾರ ಮಾಡ್ತಾರೆ ಅನ್ನೋ ಒಂದು.
ಸಿಂಧನೂರು ತಾಲೂಕಿನ ಗಾಂಧಿನಗರ ಗ್ರಾಮದಲ್ಲಿ ಭತ್ತದಲ್ಲಿ ಆಧುನಿಕ ತೇವ ಶುಷ್ಕ ಜಲ ನಿರ್ವಹಣಾ ವಿಧಾನ ಎ ಡಬ್ಲ್ಯೂ ಡಿ ಕಾರ್ಯಕ್ರಮವನ್ನು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ Nurture Farm U P L S A S Limited ದಿನ ಅಂಗವಾಗಿ ಸಂಸ್ಥೆಯು ವಿಶೇಷವಾಗಿ ಪ್ರಾರಂಭಿಸಿದೆ ಎಂದು ಕೀಟಶಾಸ್ತ್ರ ವಿಭಾಗದ ಡಾಕ್ಟರ್ ಸುಜಯ್ ಹುರ್ಲಿ ಹೇಳಿದರು.
ನರ್ಚರ್ ಫಾರಂನ ಸುಸ್ಥಿರ ಬೆಳೆ ಕಾರ್ಯಕ್ರಮದ ಅಡಿಯಲ್ಲಿ ಹಸಿರು ಮನೆ ಅನಿಲ ಹೊರಸೂಸುವಿಕೆ ಕಡಿಮೆ ಮಾಡಲು ಮತ್ತು ನೀರು ಮತ್ತು ವಿದ್ಯುತ್ ಬಳಕೆಯಲ್ಲಿ ಶೇಕಡ ಇಪ್ಪತ್ತೈದರಿಂದ ಮೂವತ್ತರಷ್ಟು ಉಳಿತಾಯ ಮಾಡಲು, ರೈತರ ಭತ್ತದ ಇಳುವರಿಯನ್ನು ಹೆಚ್ಚಿಸಲು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗಿದೆ. ಈ ನಿಟ್ಟಿನಲ್ಲಿ ಭತ್ತದಲ್ಲಿ ಎ ಡಬ್ಲ್ಯೂ ಡಿ ಕಾರ್ಯಕ್ರಮದ ವಿವರದ ಅವಲೋಕನವನ್ನು ನೀಡಲು ಕಂಪನಿಯು ಕೃಷಿ ಸಂಶೋಧನಾ ಕೇಂದ್ರ ಗಂಗಾವತಿಯಿಂದ ಹಿರಿಯ ವಿಜ್ಞಾನಿಗಳಾದ ಡಾಕ್ಟರ್ ಸುಜಯ್ ಹುರುಳಿ, ಕೀಟಶಾಸ್ತ್ರ ವಿಭಾಗ ಮತ್ತು ಡಾಕ್ಟರ್ ಶ್ವೇತಾ ಎಸ್ ಎನ್ ಹಾಗೂ ಕೃಷಿ ವಿಜ್ಞಾನಿಗಳನ್ನು ಮತ್ತು U P L S A S ಲಿಮಿಟೆಡ್ನ ವ್ಯವಹಾರ ವಿಭಾಗದ ವಲಯ ಮಾರುಕಟ್ಟೆ ವ್ಯವಸ್ಥಾಪಕ ರಾಕೇಶ್ ಬಿ ಆರ್ ಮತ್ತು ಸ್ಥಳೀಯ ಪ್ರದೇಶ ವ್ಯವಸ್ಥಾಪಕರಾದ ಪ್ರಶಾಂತ್ ಹೀರಾ ಅವರನ್ನು ಆಹ್ವಾನಿಸಿತ್ತು. ಈ ಕಾರ್ಯಕ್ರಮದಲ್ಲಿ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಪ್ರಗತಿಪರ ರೈತರು ಭಾಗವಹಿಸಿದ್ದು, ಡಾಕ್ಟರ್ ಸುಜಯ್ ಮತ್ತು ಡಾಕ್ಟರ್ ಶ್ವೇತಾ ಅವರು ಭತ್ತದ ಗದ್ದೆಗಳಿಂದ ಬಿಡುಗಡೆಯಾಗುವ ಮೀಥೇನ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೈಟ್ರಸ್ ಆಕ್ಸೈಡ್ ನಂತಹ ವಿಷಕಾರಿ ಹಸಿರುಮನೆ ಅನಿಲಗಳನ್ನು ಕಡಿಮೆ ಮಾಡಲು ಈ ಕಾರ್ಯಕ್ರಮವು ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ವಿವರಿಸಿದರು. ಸುಸ್ಥಿರ ಬೆಳೆ ಕಾರ್ಯಕ್ರಮ ವಿಭಾಗದ ದಕ್ಷಿಣ ಭಾರತ ವ್ಯವಸ್ಥಾಪಕ ಮತ್ತು ನರ್ಚರ್ ಫಾರಂನ ಶ್ರೀನಾಥ್ ಎಚ್ ಎಸ್ ಅವರು ರೈತರ ಹೊಲಗಳಲ್ಲಿ ಎ ಡಬ್ಲ್ಯೂ ಡಿ ಕಾರ್ಯಕ್ರಮವನ್ನು ಹಂತ ಹಂತವಾಗಿ ಹೇಗೆ ಜಾರಿಗೆ ತರಬೇಕು, ಮತ್ತು ಕೀಟ ಮತ್ತು ರೋಗಗಳ ಸಂಭವವನ್ನು ಕಡಿಮೆ ಮಾಡಲು, ಬೇರು ಮತ್ತು ಕೂಳೆ ಬೆಳವಣಿಗೆಯನ್ನು ಉತ್ತಮಗೊಳಿಸಲು ಮತ್ತು ಹೂಗೊಂಚಲು ಅಭಿವೃದ್ಧಿ ಇತ್ಯಾದಿಗಳನ್ನು ಸುಧಾರಿಸಲು ರೈತರಿಗೆ ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ವಿವರಿಸಿದರು. ನರ್ಚರ್ ಫಾರ್ಮ್ ಕಂಪನಿಯು ಮುಂದಿನ ವರ್ಷಗಳಲ್ಲಿ ಸುಸ್ಥಿರ ರೀತಿಯಲ್ಲಿ ಭತ್ತವನ್ನು ಬೆಳೆಯಲು ರೈತರೊಂದಿಗೆ ನಿಕಟವಾಗಿ ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ರೈತರಿಗೆ ತಿಳಿಸಿದೆ ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ರೈತರು ನಿರ್ಣಾಯಕ ಪಾತ್ರ ವಹಿಸುತ್ತಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರೈತರಾದ Srinivas, Vishwanath, Nageswararao, Venkappa, Lakshmireddy, Venkatarao, B C Ramamurthy, C H Satyanna, B Krishna, K Narayanarao, M Prabhakar Rao, Prasad, M Damodar, K Emigaraj ಸೇರಿದಂತೆ ನೂರಾರು ರೈತರು ಭಾಗಿಯಾಗಿದ್ದರು.
ನಿಂದ್ರಿಸೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಒಂದು ನೀವು ಕೊಟ್ಟಂತ ಗೊಬ್ಬರ ಏನು ಗೊಬ್ಬರ ಹಾಕ್ತಿರಲ್ಲ, ಯೂರಿಯಾ ಆಗಿರ್ಬೋದು, ಡಿ ಎ ಪಿ ಆಗಿರ್ಬೋದು, ನೀವು ಏನಾಗುತ್ತೆ, ಜಾಸ್ತಿ ನೀರು ನಿಂದ್ರಿಸಿದಾಗ ನೀರಿನ ಒತ್ತಡಕ್ಕೆ ಗೊಬ್ಬರ ಏನಾಗುತ್ತೆ ಅಂದ್ರೆ ಬೇರಿನ ಕೆಳಗಡೆ ಹೋಗುತ್ತೆ. ಈಗ ಬೇರ್ ನೀವು ನೋಡಿರ್ಬೇಕನ್ಸುತ್ತಲ್ಲ, ಬೇರು ಭಾಳ ಅಂದ್ರೆ ಒಂದು ಈಗ ಈಗ ಹೇಳಿದ್ದಾರೆ ಇವರು, ಇದು ಹದಿನೈದು ಸೆಂಟಿಮೀಟರ್ ಇರ್ಬೇಕಂತ ಹೇಳಿದ್ದಾರೆ. ಯಾಕೆ ಇಪ್ಪತ್ತು ಸೆಂಟಿಮೀಟರ್ ಇಲ್ಲ, ಮೂವತ್ತು ಸೆಂಟಿಮೀಟರ್ ಯಾಕೆ ಮಾಡಿಲ್ಲ ಅವರು? ಇದರಲ್ಲಿ ನಮ್ಮ ಭತ್ತದ ಬೇರುಗಳು ಎಷ್ಟು ಮಟ್ಟಪ್ಪ ಅಂದ್ರೆ ಹದ್ ಹದಿನೈದು ಸೆಂಟಿಮೀಟರ್ ಅಷ್ಟೇ ಹೋಗುತ್ತೆ. ಅದಕ್ಕೆ ಅವ್ರು ಏನ್ ಮಾಡಿದ್ದಾರೆ, ಇದನ್ನ ಹದಿನೈದು ಸೆಂಟಿಮೀಟರ್ ಇಟ್ಕೊಂಡಿದ್ದಾರೆ. ಐವತ್ತು ಸೆಂಟಿಮೀಟರ್ನು ಇರ್ಬೋದಿತ್ತಲ್ಲ, ಎರಡು ಫೀಟ್ನ ಒಳಗೆ ಹಾಕ್ಬೋದಿತ್ತಲ್ಲ, ಯಾಕೆ ಹಾಕ್ತಾ ಇಲ್ಲ? ಅದಕ್ಕೆ ಇದನ್ನ ಹಾಕೋದು ನೋಡ್ರಿ, ಬರೀ ಇದೊಂದು ಪ್ಲಾಸ್ಟಿಕ್ ಒಂದು ಪೈಪ್, ಇದು ಎಲ್ಲ ವೇಸ್ಟ್ ಆಗಿ ಬಿದ್ದಿರ್ ಬಿದ್ದಿರ್ ಅಂಥದ್ದೊಂದು ಟೆಕ್ನಾಲಜಿಯನ್ನ ವಿಜ್ಞಾನಿಗಳು ಕಂಡು ಹಿಡಿದಿದ್ದಾರೆ. ಈಗ ನಮ್ಗೆ ಒಂದೊಂದ್ಸಲ ಗೊತ್ತಾಗಲ್ಲ ಸರ್, ನೀರ್ ಎಷ್ಟು ಬಿಡ್ಬೇಕು, ರೈತರು ಬಂದು ಕೇಳ್ತಾರೆ. ನೀವು ನೋಡಿದ್ರೆ ನೀರ್ ಕಡಿಮೆ ಮಾಡ್ರಿ ಅಂತ ಹೇಳ್ತೀರಾ, ಆ, ನೀರು ಮತ್ತೆ ಇಡ್ರಿ ಅಂತ ಹೇಳ್ತೀರಾ. ಅದಕ್ಕೆ ಬಟ್ ಮಾಪನ ಬೇಕಲ್ಲ, ಏನಾದ್ರೂ ಒಂದು ಸೆಂಟಿಮೀಟರ್ ಬೇಕಲ್ಲ.
ಇವರು ಹೇಳಿದ್ದೆಲ್ಲ ಕರೆಕ್ಟೇ. ನಮಗೆ ಭತ್ತಕ್ಕೆ ಸಿಗೋಕೆ ನೀರು ಹದಿನೈದು ದಿವ್ಸಕ್ಕೆ ಒಂದು ಸಲ ಅಷ್ಟೇ ಸಿಗುತ್ತೆ ನಮಗೆ. ಅದ್ರ ಮೇಲೆ ಏನು ನೀರು ಸಿಗಲ್ಲ ನಮಗೆ. ಹತ್ತು ದಿವ್ಸಕ್ಕೆ ಒಂದು ಸಲ ನೀರು ಸಿಗುತ್ತೆ ಟೈಮಿಂಗ್ ಮೇಲೆ. ಆರೇ ಆರ್ಬಿಡುತ್ತೆ ನಮ್ಮಲ್ಲ. ನಾವು ನಮಗೆ ಈ ಪ್ಲ್ಯಾನಿಂಗ್ ಎಲ್ಲ ಫಸ್ಟೇ ಗೊತ್ತು ನಮಗೆಲ್ಲ, ಮಾಡ್ತೀವಿ ನಾವು. ಹೆಚ್ಚಿಗೆ ನೀರಿಡ ಬರೋದಿಲ್ಲ ನಮಗೆ. ಯಾಕಂದ್ರೆ ಯಾರನ್ನೋ ಒಬ್ಬರು ಎಲ್ಲ ಕೆನಾಲ್, ಮೇನ್ ಕೆನಾಲ್ ಪಕ್ಕದಲ್ಲಿದ್ದವ್ರಿಗೆ ಅವ್ರಿಗೆ ನೀರು ಫ್ರೀ ಇರ್ತಲ್ಲ, ಅವ್ರು ಜಾಸ್ತಿ ಇಡ್ತಾರೆ. ಇದು ನಮಗೆಲ್ಲ ಎಕರೆಗೆ ಹದಿನೈದು ನಿಮಿಷ ಬರುತ್ತೆ. ಹದಿನೈದು ಒಳಗೆ ತುಂಬ್ತೇವೆ ಹೋಗ್ಬೇಕು ನೀರು ನಾವು. ಯಾಕಂದ್ರೆ ನಿಮ್ಮ ನಮ್ಗೆ ನೀರು ಶಾರ್ಟೇಜೇನೇ ಇಲ್ಲ.
Sindhanur ನಗರದ ಸತ್ಯ ಗಾರ್ಡನ್ ಫಂಕ್ಷನ್ ಹಾಲ್ನಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಮತ್ತು ನಗರಸಭೆ ಸಿಂಧನೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಸಿಂಧನೂರು ನಗರಾಭಿವೃದ್ಧಿ ಪ್ರಾಧಿಕಾರ ಕಾರ್ಯಾಲಯದ ಪ್ರಾರಂಭೋತ್ಸವ ಹಾಗೂ ಸಿಂಧನೂರು ನಗರಕ್ಕೆ ಕುಡಿಯುವ ನೀರು ಒದಗಿಸಲು ಅಂದಾಜು ಮೂವತ್ತು ಕೋಟಿ ರೂಪಾಯಿ ವೆಚ್ಚದ ಕೆರೆ ನಿರ್ಮಾಣ ಕಾಮಗಾರಿಗೆ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಪೌರಾಡಳಿತ ಮತ್ತು ಹಜ್ ಸಚಿವ ರಹೀಂ ಖಾನ್ ಚಾಲನೆ ನೀಡಿ ಮಾತನಾಡಿದರು.
ಮುಖ್ಯಮಂತ್ರಿಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಂತೆ ಸಣ್ಣ ಸಮುದಾಯಗಳ ಏಳಿಗೆಗಾಗಿ ಹತ್ತಾರು ಯೋಜನೆಗಳನ್ನು ನೀಡಿದ್ದಾರೆ. ಸಿಂಧನೂರಿನಲ್ಲಿ ಸುಮಾರು ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆರೆ ನಿರ್ಮಾಣ ಕಾರ್ಯ ಹಮ್ಮಿಕೊಂಡಿದ್ದು, ಇದು ಮುಂದಿನ ಮೂವತ್ತು ನಲವತ್ತು ವರ್ಷಗಳ ಕಾಲ ಸಿಂಧನೂರು ತಾಲೂಕಿನ ಜನರ ನೀರಿನ ಸಮಸ್ಯೆಯನ್ನು ನೀಗಿಸಲಿದೆ.
ಹಿರಿಯರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜನಪರ ಕಾಳಜಿ ಪ್ರಯತ್ನದಿಂದಾಗಿ ತ್ರೀ ಸೆವೆಂಟಿ ಒನ್ ಜೆ ಕಾಯ್ದೆ ಜಾರಿಗಾಗಿ ಜನರಿಗೆ ಸಾಕಷ್ಟು ಅನುಕೂಲವಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಕ್ಷೇತ್ರಗಳಿಗೆ ಹೆಚ್ಚಿನ ಅನುದಾನ ಬರುತ್ತಿದೆ. ತ್ರೀ ಸೆವೆಂಟಿ ಒನ್ ಜೆ ಜಾರಿಯಿಂದ ಈ ಭಾಗದಲ್ಲಿ ವೈದ್ಯರು, ಇಂಜಿನಿಯರ್ಗಳು ಸಂಖ್ಯೆ ಹೆಚ್ಚಾಗುತ್ತಿದೆ. ರಾಜ್ಯ ಸರ್ಕಾರವು ಇಡೀ ದೇಶದ ಗಮನ ಸೆಳೆದ ಗ್ಯಾರಂಟಿ ಯೋಜನೆಗಳನ್ನು ಕರ್ನಾಟಕ ರಾಜ್ಯದಲ್ಲಿ ನೀಡುತ್ತಿದೆ. ಇದು ವಿಶ್ವಕ್ಕೆ ಮಾದರಿಯಾಗಿದೆ. ಎಲ್ಲರೂ ಶಾಂತಿಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ಇರಬೇಕೆಂಬುದು ರಾಜ್ಯ ಸರ್ಕಾರದ ಆಶಯವಾಗಿದೆ. ರಾಜ್ಯದಲ್ಲಿ ಅನಧಿಕೃತ ಆಸ್ತಿಗಳಿಗೆ ಎ ಖಾತಾ, ಬಿ ಖಾತಾ ನೀಡುವ ಪ್ರಕ್ರಿಯೆ ಶೇಕಡ ಐವತ್ತರಷ್ಟು ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಹಂತದಲ್ಲೂ ಕೂಡ ಖಾತಾ ಕೊಡಲಾಗುತ್ತದೆ. ಇದರ ಬಗ್ಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೂರು ಇಲಾಖೆಗಳಿಂದ ಖಾತೆ ಮಾಡಿಕೊಡುವುದಕ್ಕೆ ವಿಶೇಷ ಆಸಕ್ತಿ ವಹಿಸಿದ್ದಾರೆ. ಅಲ್ಲದೆ ಆಯಾ ಜಿಲ್ಲಾಧಿಕಾರಿಗಳಿಗೆ ಮಾನಿಟರಿಂಗ್ ಜವಾಬ್ದಾರಿ ಕೊಡಲಾಗಿದೆ. ಸಿಎಂ ಅವರು ಮನಸ್ಸು ಮಾಡಿದ್ದರಿಂದ ಬಡವರಿಗೆ ಖಾತಾ ಸಿಗುತ್ತಿದ್ದು, ಬ್ಯಾಂಕ್ ಸಾಲ ಪಡೆದುಕೊಳ್ಳಲು ಅನುಕೂಲವಾಗಲಿದೆ ಎಂದರು. ನಗರದ ಅಂಬಾದೇವಿ ದೇವಸ್ಥಾನದಲ್ಲಿ ಸಿಂಧನೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷರಾದ ವೆಂಕನಗೌಡ ಬಾಬುಗೌಡ ಬಾದರ್ಲಿ ಅವರು ಕುಟುಂಬ ಸಮೇತ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಂತರ ತೆರೆದ ವಾಹನದಲ್ಲಿ ಸಚಿವರ, ಶಾಸಕರ, ಅಧ್ಯಕ್ಷರ, ಸದಸ್ಯರ ಮೆರವಣಿಗೆ ಸಾಗಿತು. ಈ ಕಾರ್ಯಕ್ರಮದಲ್ಲಿ ಕೊಪ್ಪಳ ಲೋಕಸಭಾ ಸಂಸದ ಕೆ ರಾಜಶೇಖರ ಹಿಟ್ನಾಳ್, ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಅಧ್ಯಕ್ಷರು, ಮಸ್ಕಿ ಕ್ಷೇತ್ರದ ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ್, ವಿಧಾನ ಪರಿಷತ್ ಶಾಸಕರಾದ ಶರಣೇಗೌಡ ಪಾಟೀಲ್ ಬಯ್ಯಾಪುರ್, ಎ ವಸಂತಕುಮಾರ್, ಸಿಂಧನೂರು ನಗರಸಭೆ ಅಧ್ಯಕ್ಷರಾದ ಮಂಜುಳಾ ಪ್ರಭುರಾಜ್, ಸಿಂಧನೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷರಾದ ಬಾಬುಗೌಡ ಬಾದರ್ಲಿ, ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಸಮಿತಿಯ ಅಧ್ಯಕ್ಷರಾದ ಪಾಮಯ್ಯ ಮುರಾರಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದ ಚಂದ್ರಶೇಖರ್ ರೆಡ್ಡಿ ಕನ್ಸಾವೆ, ವೈ ನರೇಂದ್ರನಾಥ್, ಕಾಜಿ ಮಲ್ಲಿಕ್, ಮಮತಾ, ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ನಗರಸಭೆ ಪೌರಾಯುಕ್ತರಾದ ಶ್ರುತಿ ಕೆ ಸೇರಿದಂತೆ ಇತರರು ಇದ್ದರು.
ಹಂಪನಗೌಡ ಸಾಹೇಬರು senior leader, senior M L A, ಮತ್ತೆ ನಮ್ಮ ಮುಖ್ಯಮಂತ್ರಿ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ ತುಂಬಾ ಕ್ಲೋಸ್, ತುಂಬಾ ಕ್ಲೋಸ್ ಅಂದ್ರೆ ತುಂಬಾ ಕ್ಲೋಸ್. ಅವ್ರು ಯಾವುದು ಮಾತು ಹೇಳಿದ್ರು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗೇ ಆಗ್ತದೆ. ಮತ್ತೆ ಮೊನ್ನೆ ಹೇಳಿದ್ದಾರೆ, ಇನ್ನ ಐವತ್ತು ಕೋಟಿ ಕೊಡ್ತಾರೆ ಅಂತ ಹೇಳಿದ್ದಾರೆ ಎಂ ಎಲ್ ಎ ಸಾಹೇಬರಿಗೆ. ಈಗ ರೀಸೆಂಟ್ಲಿ ಒಂದ್ ತಿಂಗಳಿನಲ್ಲಿ ಮುಖ್ಯಮಂತ್ರಿ ಐವತ್ತು ಕೋಟಿ ಮತ್ತೆ ಸಿಂಧನೂರು ಡೆವಲಪ್ಮೆಂಟ್ ಸಲಗೆ ಕೊಡ್ಲತ್ತಾರ. ಮತ್ತು ತಮ್ಮೆಲ್ಲರಿಗೆ ಗೊತ್ತಿದೆ, ಸಿದ್ದರಾಮಯ್ಯ ಸಾಹೇಬರು ಲಾಸ್ಟ್ ಟೈಮ್ ಆಲ್ಸೋ ಮುಖ್ಯಮಂತ್ರಿ ಇದ್ರು, ಈ ಸಲ ಮುಖ್ಯಮಂತ್ರಿ ಇದ್ದಾರೆ. ಒಂದು ಒಳ್ಳೆ ಅಡ್ಮಿನಿಸ್ಟ್ರೇಷನ್, ಎಲ್ಲ ಸಮಾಜಕ್ಕೆ, ಎಲ್ಲ ಬಡವರಿಗೆ ಕಾರ್ಯಕ್ರಮ ಹಾಕ್ತಾರೆ, ಕೆಲಸ ಮಾಡ್ಲತ್ತಾರೆ. ಯಾವುದು ಭೇದ ಭಾವ ಇಲ್ಲ, ಯಾವ ಜಾತಿ ಇಲ್ಲ. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನದಲ್ಲಿ ಯಾರು ಯಾರಿಗೆ ಏನೇನು ಕೊಡ್ಬೇಕು ಅದು ಫಸ್ಟ್ ಆ ರೂಲ್ಸ್ ಮಾಡ್ತಾರೆ. ಜೊತೆಗೆ ಡಿ ಕೆ ಶಿವಕುಮಾರ್ ಸಾಹೇಬರು, ಡಿಪ್ಟಿ ಸಿ ಎಂ ಅವರು ಅವರು ಇದ್ದಾರೆ. ಯಾವಾಗಲೂ ನಮ್ಮ ಕ್ಯಾಬಿನೆಟ್ನಲ್ಲಿ ಯಾವುದು ಸಮಸ್ಯೆ ಇರಲಿ, ನಮ್ಮ ಡಿಪ್ಟಿ ಸಿ ಎಂ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಸಪೋರ್ಟ್ ಮಾಡ್ತಾರೆ.
ಒಂದು ಸಲ ಪ್ರಾಧಿಕಾರ ಪ್ರಾರಂಭ ಆದರೆ ಅದರಲ್ಲಿ ಕುಡಿಯ ನೀರಿನ ವ್ಯವಸ್ಥೆ, ಚರಂಡಿ, ಒಳ ಒಳ ಚರಂಡಿ, ವಿದ್ಯುತ್ ದೀಪ, ಗಾರ್ಡನ್ನು, ಪಾರ್ಕು, ಇವಕ್ಕೆಲ್ಲ ಬೇಕಾಗ್ತಕ್ಕಂಥ ಸೌಲಭ್ಯಗಳನ್ನು ಪ್ರಾಧಿಕಾರದಿಂದ ಒದಗಿಸ್ತಕ್ಕಂಥ ಪ್ರಯತ್ನ ಮಾಡುವಂಥ ಒಂದು ಚಾಲನೆ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ಇನ್ನು ಸಿಂಧನೂರು ಪಟ್ಟಣ ಬಹಳ ವೇಗವಾಗಿ ಬೆಳೀತಕ್ಕಂಥ ಒಂದು ಪಟ್ಟಣ. ಸುಮಾರು ಒಂದೂವರೆ ಲಕ್ಷ ಜನಸಂಖ್ಯೆ ಮೇಲೆ ಪ್ರತಿನಿತ್ಯ ಕುಡಿಯ ನೀರಿನ ಒಂದು ವ್ಯವಸ್ಥೆ ಇಲ್ಲಿ ಮಾಡಬೇಕಾಗಿದೆ. ಹಿಂದಿನ ಅವಧಿಯಲ್ಲಿ ಎರಡು ಇನ್ನೂರ ಅರವತ್ತೊಂಬತ್ತು ಎಕರೆ ಭೂಮಿಯನ್ನು ಹಿಂದೆ ಖರೀದಿ ಮಾಡಿತ್ತು. ಅದರಲ್ಲಿ ನೂರ ಹತ್ತು ಎಕರೆ ಮಾತ್ರ, ನೂರ ನಲವತ್ತು ಎಕರೆ ಕೆರೆ ನಿರ್ಮಾಣ ಮಾಡಿತ್ತು. ಇನ್ನು ನೂರ ಹತ್ತೊಂಬತ್ತು ಎಕರೆ ಕೆರೆ ನಿರ್ಮಾಣ ಮಾಡಿದ್ದಿಲ್ಲ. ಅದಕ್ಕೂ ಕೂಡ ಇವತ್ತು ಅಧಿಕೃತವಾಗಿ ಚಾಲನೆ ಕೊಟ್ಟು ಈ ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಅಮೃತ ಹಸ್ತದಿಂದ ನೆರವೇರಿಸ್ತಾ ಇದ್ದೇವೆ. ಆ ಕೆರೆ ನಿರ್ಮಾಣ ಮಾಡಬೇಕಾದ್ರೆ ಹಿಂದಿನ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನವನ್ನು ಕೊಟ್ಟಿದ್ರು. ಆದರೂ ಕೊಡೋ ಅಧಿಕಾರ ನಮಗೆ ಕೊಟ್ಬಿಟ್ಟಿದ್ರು. ನಾನು ನಿರ್ಧಾರ ಮಾಡಿಕೊಂಡು ನಗರಸಭೆಯ ಎಲ್ಲ ಅಧ್ಯಕ್ಷರು, ಸದಸ್ಯರ ಒಂದು ಅಭಿಪ್ರಾಯ ಪಡ್ಕೊಂಡು, ಜನತೆ ಅಭಿಪ್ರಾಯ ಪಡ್ಕೊಂಡು ಯಾವ ಕೆಲಸ ಮಾಡಿದರೆ ಅನುಕೂಲ ಆಗುತ್ತೆ, ಸಾರ್ವಜನಿಕವಾಗಿ ಸಿಂಧನೂರು ಪಟ್ಟಣದ ಜನರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಬೇಕು ಎಂಬ ಒಂದು ಉದ್ದೇಶವನ್ನು ಇಟ್ಕೊಂಡು ಇಪ್ಪತ್ತೈದು ಕೋಟಿ ಅನುದಾನವನ್ನು, ಪೂರ್ಣ ಅನುದಾನವನ್ನು ಈ ಕೆರೆಗೆ ಕೊಟ್ಬಿಟ್ರು.
ಈ ದಿನ ನನ್ನ ಜೀವನದಲ್ಲಿ ಎಂದೂ ಮರೆಯದ ಅವಿಸ್ಮರಣೀಯ ದಿನ. ಸಿಂಧನೂರು ನಗರ ಹಲವು ಬಗೆಗಳಲ್ಲಿ ದಿನ ದಿನ ಬಹು ಎತ್ತರಕ್ಕೆ ಬೆಳೆಯುತ್ತಿದೆ. ಹಾಗಾಗಿ ನಗರ ಅಭಿವೃದ್ಧಿ ಅತ್ಯವಶ್ಯಕ. ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹೃದಯದಲ್ಲಿ ಸದಾ ಶ್ರೀಮಂತರಾಗಿರುವ ಶಾಸಕರಾದ ಶ್ರೀ ಹಂಪನಗೌಡ ಬಾದರ್ಲಿ ಅವರು ಸಿಂಧನೂರು ನಗರ ಅಭಿವೃದ್ಧಿ ದೂರದೃಷ್ಟಿಕೋನ ಇಟ್ಟುಕೊಂಡು ಸೂಡಾವನ್ನು ತಂದಿದ್ದಾರೆ. ಈ ಸೂಡಕ್ಕೆ ಮೊಟ್ಟ ಮೊದಲ ಬಾರಿಗೆ ನನ್ನನ್ನು ಅಧ್ಯಕ್ಷನಾಗಿ ಮಾಡುವ ಮೂಲಕ ಪಾರದರ್ಶಕರವಾದ ಆಡಳಿತದೊಂದಿಗೆ ನಿಮ್ಮೆಲ್ಲರ ಸೇವೆ ಮಾಡಲು ನನಗೆ ಅವಕಾಶ ಕಲ್ಪಿಸಿದ್ದಕ್ಕೆ ಗೌಡರಿಗೂ, ಪಕ್ಷದ ಹಿರಿಯರಿಗೂ, ಕಾರ್ಯಕರ್ತರಿಗೂ, ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಬೆಂಬಲಿಸಿದ ಎಲ್ಲರಿಗೂ ನಾನು ಯಾವತ್ತೂ ಋಣಿಯಾಗಿರುತ್ತೇನೆ.
ಅಂಬೇಡ್ಕರ್ ಸಿದ್ಧಾಂತ ಮತ್ತು ವಿಚಾರಗಳನ್ನು ಜನಮಾನಸದಲ್ಲಿ ಇಳಿಯುವಂತೆ ಹಾಡು ರಚಿಸುವುದು ಸರಳವಲ್ಲ. ಆದರೆ ಹಿರಿಯ ಬಂಡಾಯ ಸಾಹಿತಿ ದಾನಪ್ಪ ಅವರು ಇದನ್ನು ಸಾಧ್ಯ ಮಾಡಿದ್ದಾರೆ. ಈಗ ಅವರ ಪುತ್ರ ಪ್ರಶಾಂತ್ ದಾನಪ್ಪ ಅದೇ ಪರಂಪರೆ ಮುಂದುವರಿಸಿದ್ದಾರೆ ಎಂದು ಟಿಯುಸಿಐ ಕೇಂದ್ರ ಸಮಿತಿ ಪ್ರಧಾನ ಕಾರ್ಯದರ್ಶಿ ಆರ್ ಮಾನಸಯ್ಯ ಹೇಳಿದರು.
ನಗರದ ಟೌನ್ ಹಾಲ್ನಲ್ಲಿ ಮಸ್ಕಿ ಬೀದಿ ಸಾಲು ಪ್ರಕಾಶನ ಮತ್ತು ಆರ್ಸಿಎಫ್ ವೇದಿಕೆಯಿಂದ ಕಾಮ್ರೇಡ್ ಹುಚ್ಚಾರೆಡ್ಡಿ ವೇದಿಕೆಯಲ್ಲಿ ನಡೆದ ಪ್ರಶಾಂತ ದಾನಪ್ಪ ಅವರ ರಚಿಸಿದ ಅಂಬೇಡ್ಕರ್ ಯಾರು ಅಂಬೇಡ್ಕರ್ ಕೃತಿ ಬಿಡುಗಡೆ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಸಾಹಿತ್ಯವೆಂದರೆ ದೇವರ ಸ್ತುತಿ, ಹೆಣ್ಣಿನ ವರ್ಣನೆ, ನಿಸರ್ಗ ಇವೇ ಮುಖ್ಯವೆಂದು ಭಾವಿಸಿದ್ದ ಕಾಲಘಟ್ಟದಲ್ಲಿ ರಾಯಚೂರಿನಿಂದ ಚನ್ನಣ್ಣ ವಾಲಿಕಾರ್, ಬೆಂಗಳೂರಿನಿಂದ ಸಿದ್ದಲಿಂಗಯ್ಯ ಅವರು ಅಂಬೇಡ್ಕರ್ ಸಿದ್ಧಾಂತ ಹೋರಾಟ ಪ್ರತಿಪಾದಿಸುವ ಕಾವ್ಯ ಸೃಷ್ಟಿಸುವ ಮೂಲಕ ಕನ್ನಡ ಸಾರಸ್ವತ ಲೋಕಕ್ಕೆ ಹೊಸ ಪರಿಕಲ್ಪನೆ ತಂದುಕೊಟ್ಟರು. ತದನಂತರ ಸಿ ದಾನಪ್ಪ, ಬಾಬು ಭಂಡಾರಿಗಲ್ ಎರಡನೇ ತಲೆಮಾರಿನ ಕಾವ್ಯ ಬರೆದರೆ, ಈಗ ಪ್ರಶಾಂತ ದಾನಪ್ಪ ಈ ಕೃತಿ ಬರೆಯುವುದರ ಮೂಲಕ ರಾಜ್ಯ ಮಟ್ಟದಲ್ಲಿ ಖ್ಯಾತಿ ಪಡೆದಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಎಚ್ ಎನ್ ಬಡಿಗೇರ್ ಅಧ್ಯಕ್ಷತೆ ವಹಿಸಿದ್ದರು. ಕೃತಿ ಪರಿಚಯವನ್ನು ನಾರಾಯಣ ಬೆಳಗುರ್ಕಿ ಪರಿಚಯಿಸಿದರು. ಎಂ ಗಂಗಾಧರ್, ರಜನಿ, ಆರತಿ, ಶರಣಕಲಾ ಬಳಗ ಗಂಗಾವತಿ ಮತ್ತು ಭರತ್ ಡಿಂಗ್ರಿ ಅವರಿಂದ ಕ್ರಾಂತಿಗೀತೆಗಳು ಮೊಳಗಿದವು. ವೇದಿಕೆ ಮೇಲೆ ನಿರ್ದೇಶಕ ಡಾಕ್ಟರ್ ನಾರ್ಜಾ ಪಿ ಎಸ್, ದಲಿತ ಸೇನೆ ಸಂಸ್ಥಾಪಕ ಅಧ್ಯಕ್ಷ ಗಣೇಶ್ ಎಸ್ ಕೊಳಗೇರಿ, ಹುಸೇನ್ ಬಾಷಾ ಸೂಪಿ, ಬಾಬು ಭಂಡಾರಿಗಲ್, ಸಿ ದಾನಪ್ಪ, ಅಂಬಣ್ಣ ಅರೋಲಿ, ರಂಗ ನಿರ್ದೇಶಕ K P Lakshman, M Virupakshi, D H Pujar, doctor Rajashekhar Narnal, Mary Danamma, Doddappa Murari, B Basalingappa, Mariyappa Jalihal ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಶಕ್ತಿ ಯೋಜನೆಯಲ್ಲಿ ಐದು ನೂರು ಕೋಟಿ ಮಹಿಳೆಯರು ಉಚಿತ ಪ್ರಯಾಣ, ಸಿಹಿ ಹಂಚಿದ ಬಸನಗೌಡ ಬಾದರ್ಲಿ ಮತ್ತು ಬಾಬುಗೌಡ ಬಾದರ್ಲಿ. ಕೆಪಿಆರ್ಎಸ್ ಸಂಘಟನೆ ಅಡಿ ನರೇಗಾ ಕಾರ್ಮಿಕರಿಂದ ಪ್ರತಿಭಟನೆ. ಭಜರಂಗ ದಳದ ಕಾರ್ಯಕರ್ತರ ಮೇಲೆ ಹಲ್ಲೆ ಖಂಡಿಸಿ ಇಂದು ಪ್ರತಿಭಟನೆ. ಭತ್ತದಲ್ಲಿ ನರ್ಚರ್ ಫಾರ್ಮ್ನ ಆಧುನಿಕ ತೇವ ಶುಷ್ಕ ಜಲ ನಿರ್ವಹಣಾ ವಿಧಾನ ಎಡಬ್ಲ್ಯೂಡಿ ಪ್ರಾರಂಭ. ನಗರಕ್ಕೆ ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆರೆ ನಿರ್ಮಾಣಕ್ಕೆ ಸಚಿವ ರಹೀಂ ಖಾನರಿಂದ ಶಂಕುಸ್ಥಾಪನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.